ಮಂಡೇ ಮಾರ್ನಿಂಗ್ ಬೆಳಗ್ಗೆನೇ ಬೇಗ ಎದ್ದು ಕೆಲಸ ಎಲ್ಲ ಮುಗಿಸ್ಕೊಂಡೆ. ಕೆಲಸ ಮುಗಿಸ್ಕೊಳ್ತಿದ್ದಂಗೆ ಬೇಗ ಬೇಗ ಇನ್ಸ್ಟೆಂಟಾಗಿ ಪುಳಿಯೋಗರೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಇವತ್ತು ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಬೇಗನೆ ತಿಂಡಿ ಎಲ್ಲ ತಿಂದ್ಕೊಂಡೆ. ಹಾಗೆಯೇ ಸ್ವೀಟಿಗೆ ತಲೆಕಾಲು ತಂದಿದ್ದರು. ಸೊ ಅದನ್ನು ಬೇಯಕ್ಕೆ ಹಾಕಿದ್ದೆ. ಸಾಮಾನ್ಯವಾಗಿ ಅದು ಬನ್ನು ಬಿಸ್ಕೆಟು ತಲೆಕಾಲೇ ಜಾಸ್ತಿ ತಿನ್ನೋದು, ಹಾಗಾಗಿ ತಲೆಕಾಲು ತಂದಿದ್ದರು. ಅದಕ್ಕೆ ಬೇಯಿಸಾಕು ಅಂತ ಹೇಳಿ ಬೇಯಿಸಾಕಿದ್ದೆ. ಹಾಗೆಯೇ ನನಗೂ ತುಂಬಾ ಟೈಮ್ ಆಗಿತ್ತು ಆಲ್ರೆಡಿ. ಇವತ್ತು ಮಂಡೇ ಇರೋದ್ರಿಂದ ತುಂಬಾ ರಶ್ ಇರುತ್ತೆ ಹಾಸ್ಪಿಟ್ಲಲ್ಲಂತೂ. ಸೊ ನಾನು ಬೇಗ ಬೇಗ ರೆಡಿ ಆದ್ರೂ ಲೇಟೇ ಆಯಿತು. ಬೇಗ ಜೋಡಿಸ್ಕೊಂಡು ಎಲ್ಲ ತಗೊಂಡು ಹೊರಟೆ. ಆಟೋದಲ್ಲೇ ಹೊರಟಿದ್ದಾದ್ರೂ ತುಂಬಾ ಲೇಟ್ ಆಯಿತು. ಆಲ್ರೆಡಿ ಅಲ್ಲಿ ಹೋಗ್ತಿದ್ದಂಗೆ ಮೂರು ಮೂರು ಕ್ಯೂ ಅಲ್ಲಿ ಜನ ನಿಂತಿದ್ದರು. ಅದರಲ್ಲೂ ಲಾಸ್ಟಲ್ಲಿ ಹೋಗಿ ನಿಂತಿದ್ದೆ. ನನಗಂತೂ ನಿಲ್ಲಕ್ಕೂ ಆಗಲಿಲ್ಲ ಅಲ್ಲಿ. ಕೊನೆಗೂ ಎಲ್ಲ ನೂಕಿ ನುಗ್ಲಾಡಿಕೊಂಡು ಸೊ ಹಾಸ್ಪಿಟ್ಲ್ ಒಳಗೆ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡಿದ್ದಾಯಿತು. ಇಲ್ಲಿ ಕ್ಯೂ ಇಲ್ಲದಲ್ಲದೆ ಒಳಗಡೆನೂ ತುಂಬಾ ರಶ್ ಇತ್ತು. ಸೊ ಎಷ್ಟೇ ರಶ್ ಇದ್ರೂ ನಮಗಂತೂ ಜಾಗ ಅಂತೂ ಸಿಗೋದಿಲ್ಲ. ಬೇಗ ಬೇಗ ತೋರಿಸ್ಕೊಂಡು ಬಂದಾಯಿತು. ಸೊ ಬರ್ಬೇಕಾದ್ರೆ ಬಸ್ಸಲ್ಲೇ ಬಂದ್ವಿ ನಿಧಾನ. ಹಾಗೆ ಬೆಳಗ್ಗೆ ಮೀಶೋದಿಂದ ಪಾರ್ಸೆಲ್ ಬಂದಿತ್ತು. ನಾನು ಅದನ್ನು ಓಪನ್ ಮಾಡಲಿಕ್ಕೆ ಹೋಗಲಿಲ್ಲ, ಆಲ್ರೆಡಿ ಟೈಮ್ ಆಗಿತ್ತು ಅಂತ. ಸೊ ಬಂದು ಮಾಡೋಣ ಅಂತ ಹೇಳಿ ಈಗ ಹಾಸ್ಪಿಟ್ಲಿಂದ ಬಂದು ಮಾಡ್ತಾಯಿದ್ದೀನಿ. ಹುರುಳಿ ಬುಕ್ ಮಾಡಿದ್ದೆ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ಮೀಶೋದಿಂದ ತರಿಸ್ಕೊಂಡಿದ್ದು. 160 ರುಪೀಸಿಗೆ ತುಂಬ ಅಫೋರ್ಡಬಲ್ ಪ್ರೈಸ್ ಅಂತಲೂ ಹೇಳ್ಬೋದು. ಒಂದು ಪಾಸಿಟಿವ್ ವೈಬ್ ಸಿಗುವ ಈ ಹುರುಳಿಯಲ್ಲಿ ಪ್ರತಿದಿನ ಅಥವಾ 2 ದಿನಕ್ಕೊಂದ್ಸಲ ನಾವು ಹೂವುಗಳನ್ನ ಅಲಂಕಾರ ಮಾಡಿ ಇಡೋದ್ರಿಂದ, ಅಂದರೆ ನಮ್ಮ ಎಂಟ್ರೆನ್ಸಿಂದ ಬಲಭಾಗದಲ್ಲಿ ಇಡೋದ್ರಿಂದ ಒಳ್ಳೆಯ ಪಾಸಿಟಿವ್ ವೈಬ್ ಸಿಗುತ್ತೆ, ಒಳ್ಳೆಯದಾಗುತ್ತೆ ಅಂತಾರೆ. ಹಾಗಾಗಿ ಇದನ್ನು ತರಿಸ್ಕೊಂಡೆ. ಸೊ ಎಲ್ಲ ಇದೇ ಹೂವು ಇಡಬೇಕು ಅಂತ ಇಲ್ಲ, ಯಾವುದೇ ಹೂವು ಇದ್ರೂ ಇಡ್ಬೋದು. ಹಾಗೆ ನಮ್ಮ ಲೈನಲ್ಲಿ ಇವತ್ತು ಗಣಪತಿ ವಿಸರ್ಜನೆ ಮಾಡ್ತಾರೆ. ಹಾಗಾಗಿ ತುಂಬಾ ಜೋಶಾಗಿತ್ತು. ಎಲ್ಲರೂ ಚಿಕ್ಕವರಿಂದ ಹಿಡಿದು ದೊಡ್ಡೋರ್ವರೆಗೂ ಲೇಡೀಸು ಪ್ರತಿಯೊಬ್ಬೊಬ್ರು ತುಂಬಾ ಚೆನ್ನಾಗಿ ಆಟಾಡಿ ಡ್ಯಾನ್ಸ್ ಎಲ್ಲ ಮಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ನನಗೆ.